ಹುಲಿ ಬಂದಿದ್ವಿಲ್ಲ ಗೊತ್ತಿಲ್ಲ, ಬಟ್ ಹುಲಿ ಕೆರೆ ಅಂತಾರೆ, ಅವಾಗಿಂದ ಹಂಗೆ ಅಂತಾರೆ. ಸೊ ಇದು ಸ್ನೋ ಬಿದ್ದರೆ ಹೆಂಗಾಗುತ್ತೆ ಅಂತ ಒಂದು ಎಲ್ಗಡೆ ನೋಡಿದ್ರೆ ಕೇದಾರ್ನಾಥ್ ಫೋಟೋ ಇದೆ, ಕೇದಾರ್ನಾಥ್ ದೇವಸ್ಥಾನದ್ದು. ಸೊ ಅದಕ್ಕೆ ಇದನ್ನ ಎಲ್ಲರೂ ಮಿನಿ ಕೇದಾರ್ನಾಥ್ ಮಿನಿ ಕೇದಾರ್ನಾಥ್ ಅಂತಾರೆ ಗೈಸ್. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. So welcome or welcome back to our YouTube channel. So guys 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 ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಇವತ್ತಿನ ವಿಡಿಯೋ, ಸೊ ಬೆಳಗ್ಗೆ ಎದ್ದು ಟೆಂಪಲಿಗೆ ಬಂದಿದ್ದೀನಿ. ಸೊ ಯಾವ ಟೆಂಪಲ್ ಅಪ್ಪ ಅಂದ್ರೆ ಅದು, ಸೊ ಎಲ್ಲರೂ ಕೇದಾರ್ನಾಥ್ ನೋಡೇ ಇರ್ತಾರೆ. ಸೊ ನಮ್ಮೂರಲ್ಲಿ ಒಂದು ಕೇದಾರ್ನಾಥ್ ಇದೆ. ಸೊ ಅದೇ ನೋಡಿ ಇದು ಕೇದಾರ್ನಾಥ್. ಸೊ ನೋಡಿ ಗಾಯ್ಸ್ ಯಾವ ತರ ಕಟ್ಟಿದ್ದಾರೆ, ಸೇಮ್ ಕೇದಾರ್ನಾಥಿಗೆ ಹೋಗೋದೇನೋ ಇಲ್ಲೇ ನೋಡೋದೇನೋ ಎರಡು ಒಂದೇ. ಬಟ್ ಏನಪ್ಪಾ ಅಂದ್ರೆ ಸ್ನೋ ಒಂದು ಬೀಳ್ತಾ ಇಲ್ಲ ಇಲ್ಲಿ ಅಷ್ಟೇ. ಸ್ನೋ ಒಂದು ಬಿದ್ದರೆ ಸೇಮ್ ಕೇದಾರ್ನಾಥ್ಗೆ ಹೋಗೋ ಬದಲು ಎಲ್ಲರೂ ಇಲ್ಲೇ ಬಂದು ಬಿಡ್ತಾರೆ. ಸೊ ಈ ದೇವಸ್ಥಾನದ ಹೆಸರು ಶಿವರಾತ್ರೇಶ್ವರ ಅಂತ ಈ ದೇವಸ್ಥಾನದ್ದು. ಸೊ ನೋಡಿ ಸುತ್ತ ಎಲ್ಲ ಬೆಟ್ಟ ಗುಡ್ಡಗಳು ಹೆಂಗದವು. ಸೊ ಇದು ಆಂಜನೇಯನ ಒಂದು ಹೊಸದಾಗಿ ಕಟ್ಸಿದ್ದಾರೆ ಮೊನ್ನೆ. ಸೊ ಗಾಯ್ಸ್ ಈಗ ದೇವ್ರ ನಮಸ್ಕಾರ ಮಾಡ್ಕೊಂಡ್ ಬಂದೆ. ಸೊ ಒಳಗಡೆ ತೋರಿಸ್ತೀನಿ ಇರ್ರಿ, ಎಲ್ಲ ಸಿಕ್ಕಾಪಟ್ಟೆ ಜನ ಇದಾರೆ ಒಳಗಡೆ, ಅವರೆಲ್ಲ ಹೋಗ್ಲಿ. ಸೊ ನೋಡಿ ಹಿಂದ್ಗಡೆ ಬೆಟ್ಟ ಎಲ್ಲ ಯಾವ ತರ ಇದಾವೆ ಈಗ. ಇದಕ್ಕೆಲ್ಲ ಸ್ನೋ ಬಿದ್ದು ಬಿಟ್ರೆ ಗಾಯ್ಸ್ ಸೇಮ್ ಕೇದಾರ್ನಾಥ್ ತರನೇ ಆಗ್ಬಿಡುತ್ತೆ. ಸೊ ನೋಡಿ ಅಲ್ಲಿ ಹಿಂದ್ಗಡೆ ಕೆರೆ ಇದೆ, ಹುಲಿ ಕೆರೆ ಅಂತಾರ ಅದಕ್ಕ. ಹುಲಿ ಬಂದಿದ್ವಿಲ್ಲ ಗೊತ್ತಿಲ್ಲ, ಬಟ್ ಹುಲಿ ಕೆರೆ ಅಂತಾರ, ಅವಾಗಿಂದ ಹಂಗೆ ಅಂತಾರ. ಸೊ ಇದೆ ನೋಡಿ ನಮ್ಮ ಕೊಪ್ಪಳ ಕೋಟೆ. ಸೊ ಎಲ್ಲ ಇರೋದೆಲ್ಲ ಬೆಟ್ಟ. ಸೊ ಟೆಂಪಲ್. ಸೊ ಇದು ಆಂಜನೇಯಂದು ಹೊಸದು ಸ್ಟ್ಯಾಚು ಮಾಡಿದ್ದಾರೆ ಗೈಸ್, ಏನ್ ಸಖತ್ತಾಗಿದೆ ನೋಡ್ರಿ. ಅದು ಮುಂದೆ ಹೋಗಿ ನೋಡಮ್ ತಡ್ರಿ. ನೋಡಿ ಗಾಯ್ಸ್ ಯಾವ ತರ ಕಟ್ಟಿದ್ದಾರೆ ಆಂಜನೇಯಂದು, ಸಖತ್ತಾಗಿದೆ ಗಾಯ್ಸ್ ಇದು.
3, 2, 1, go!
So guys ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಸೊ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದಾರೆ ನೋಡಿ ಎಲ್ಲ. ಸೊ ಇಲ್ಲಿ ಸ್ಟಾರ್ಟಿಂಗ್ ಒಂದು ನಾಗಪ್ಪಂದಿದೆ. ಸೊ ಇಲ್ಲಿ ಗಣಪತಿ ಇಟ್ಟಿದ್ದಾರೆ. ಸೊ ಒಳಗಡೆ ಇರೋದು ಶಿವನ ದೇವಸ್ಥಾನ. ಸೊ ಇಲ್ಲೊಂದು ಲಿಂಗ ಇದೆ, ಶಿವಲಿಂಗ.
ಅಜ್ಜರ ದೇವಸ್ಥಾನದ ಬಗ್ಗೆ ಒಂದ್ ಎರಡು ಮಾತು ಹೇಳ್ತಾರ ಏನಾದ್ರು? ಅಲ್ಲೇ ಬರ್ತಾರ ದೇವ್ರ ಮುಂದೆ. ಸೊ ದೇವಸ್ಥಾನದ ಬಗ್ಗೆ ಅಜ್ಜರ್ ಒಂದ್ ಎರಡು ಮಾತು ಹೇಳ್ತಾರ. ಸೊ ಹೇಳಿ ಅಜ್ಜರ.
ಶಿವರಾತ್ರೇಶ್ವರ ದೇವಸ್ಥಾನದಲ್ಲಿ ಇದು 12ನೇ ಶತಮಾನ. 12ನೇ ಶತಮಾನ ಅಂದ್ರೆ ಈಗ ಹಂಪಿ ಹಾಕೋ ಮುಂಚೆ ಇದು ಆಗಿದ್ದು.
ಹಂಪಿಗಿಂತ ಮುಂಚೆ ಇದಾಗಿತ್ತು. ಓಕೆ ಓಕೆ ಓಕೆ
ಈಗ ಹೆಸರುವಾಸಿಯಾಗಿದ್ದು ಈಗ 5 ವರ್ಷದಿಂದ ಸ್ವಲ್ಪ ಎಲ್ಲ ಇಂಪ್ರೂವ್ಮೆಂಟ್ ಎಲ್ಲ ಆಗಿದ್ದು.
ಓಕೆ ಓಕೆ
ಇದು ಸೇಮ್ ಶಿವರಾತ್ರೇಶ್ವರ ಅಂದ್ರೆ ಕೇದಾರನಾಥ್ ಟೈಪ್.
ಕೇದಾರ್ನಾಥ್ ಮೇಲ್ಗಡೆ ಫೋಟೋ ಇದೆಯಾ?
ಕೇದಾರನಾಥ್ ದೇವಸ್ಥಾನ ಆ ಟೈಪಿಗೆ ಇದು ಮಿನಿ ಕೇದಾರನಾಥ್ ಅಂತ ಹೆಸರುವಾಸಿ ಕರೀತಾರೆ.
ಕರೀತಾರೆ. ಹೌದೌದು ಹೌದು.
ಶಿವರಾತ್ರೇಶ್ವರ ಅಂದ್ರೆ ದೇವಸ್ಥಾನ ಯಾರಿಗೂ ಗೊತ್ತಾಗಲಿಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಇದು ಮಿನಿ ಕೇದಾರನಾಥ್ ಅಂದ್ರೆ ಯಾರಾದ್ರೂ ಕರ್ಕೊಂಬರ್ತಾರೆ.
ಹೌದೌದು ಹೌದು. ಮತ್ತೆ ದೇವಸ್ಥಾನದ ಬಗ್ಗೆ ಏನಾದ್ರು ದೇವ್ರ ಬಗ್ಗೆ ಮಾತಾಡೋದು?
ಅದು ಈ ಪವಾಡ ಪುರುಷ ಈಶ್ವರ.
ಹಾ ಹಾ ಈಶ್ವರ ಹಾ.
ಈ ಪವಾಡ ಪುರುಷ ಈ ತರ 3 ಸ್ಟೆಪ್ ಎಲ್ಲಿಲ್ಲ, ಬ್ರಹ್ಮ ವಿಷ್ಣು ಮಹೇಶ.
ಬ್ರಹ್ಮ ವಿಷ್ಣು ಮಹೇಶ್ವರ. Okay okay.
ಎಲ್ಲ ಅದರ ನಾನಾ ತರ ಅಬಾವ್.
ಹ್ಮ್ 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 ಹ್ಮ್
ಈಶ್ವರ ಈ ಟೈಪ್ ಎಲ್ಲಿ ಇಲ್ಲ.
ಈ ತರ ಎಲ್ಲಿಲ್ಲಲ್ಲ ಜನ?
ಹೌದು, ಎಲ್ಲಿ ಇಲ್ಲ. ಸ್ಟೆಪ್ ಈ ಟೈಪ್ ಇಲ್ಲ, ಈ ಟೈಪ್.
ಓ, ಈ ತರ ಇರುತ್ತೆ ನಾರ್ಮಲ್ ಆಗಿ ಎಲ್ಲ ಸೊ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ನಾರ್ಮಲ್. ಡಿಫ್ರೆನ್ಸ್ ಆಗಿದೆ.
ಹಾ, ಸರಿ ಅಜ್ಜಾರ, ಆಯ್ತ್ರಿ.
ಯಾವ?
ನಾವು ನಮ್ದು ಇದೇ ಊರ. ನಾವು ಯೂಟ್ಯೂಬರ. ದೇವಸ್ಥಾನದ ಬಗ್ಗೆ ತುಂಬಾ ಜನ ಕೇಳಕತ್ತಿದ್ರು, ವಿಡಿಯೋ ಮಾಡ್ರಿ ವಿಡಿಯೋ ಮಾಡ್ರಿ ಅಂತ.
ಏ, ಜನ ಬಂದಾಗ ಕೇಳ್ತಾರೆ.
ಹೌದೌದ್ರಿ, ನಮ್ಮೂರಿಂದಲ್ಲ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಬೇಕು ಇದು. ಅಂದ್ರೆ ಫಸ್ಟಿಗೆ ಇದಕ್ಕ ಫಸ್ಟಿಗೆ ಇಲ್ಲಿ ಏನಿಲ್ಲ ಬರ್ತಿದ್ವಲ್ಲ ನಾವು, ಬರೇ ಹೊಲಗಳಿದೆಲ್ಲ, ಇದಷ್ಟೇ ದೇವಸ್ಥಾನ, ಇದಷ್ಟೇ ಇರುತ್ತೆ.
ಇಲ್ಲ, ಎಲ್ಲ ಇರ್ತದೆ.
ಅಂದ್ರೆ ಫಸ್ಟಿಗೆ ಯಾವಾಗ?
ಅವ್ರು ಈಗೇನಾಯ್ತಲ್ಲ, ಎಲ್ಲ ಇದು ಹಾಕೊಂಡ್ಬಿಡ್ತಾರೆ, ನೀರು ಗೀರು ಒಟ್ಟು ಎಲ್ಲ ಹಾಕೊಂಡ್ಬಿಡ್ತಾರೆ.
ಹಾ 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 ಹೌದು.
ಇದೇನೋ ಕಾಣ್ತಿದ್ದಿಲ್ಲ ಇದು. ಇಷ್ಟ ದಾರಿ ಬರ್ತಿದ್ರು ಅವ್ರು.
ಹೌದೌದು ಹೌದು, ಇಷ್ಟೇ ದಾರಿ ಇರ್ತದ. ಹೌದು, ಗೇಟ್ ಅಲ್ಲೇ ಹಾಕ್ಬಿಟ್ಟಿದ್ರು ಅದು ಅವಾಗ.
ಹಂಗಾಗಿ ಅದು ಎಲ್ಲ ಎಲ್ಲ ಹೊಲ ಎಲ್ಲ ಇದೆಲ್ಲ.
ಹಾ ಜರ.
ಈ ತರ ದೊಡ್ಡ ಕಟ್ಟಿ ಇಲ್ಲೇ ಈ ತರ ಎಲ್ಲಿ ಇಲ್ಲ.
ಎಲ್ಲಿ ಇಲ್ಲ ಜರ. ಸೊ ಗಾಯ್ಸ್, ನೀವು ಇಲ್ಲಿ ನೋಡ್ತಿರ್ಬೋದು. ಸೊ ಈ ತರ ಇದ್ದಿದ್ದು ಶಿವಲಿಂಗ ಎಲ್ಲಿಲ್ಲ ಅಂತ. 1 2 3 ಸ್ಟೆಪ್ ಇದಾವಂತೆ ಗಾಯ್ಸ್. ಮೇಲ್ಗಡೆ ನೋಡಿದ್ರೆ ಕೇದಾರ್ನಾಥ್ ಫೋಟೋ ಇದೆ, ಕೇದಾರ್ನಾಥ್ ದೇವಸ್ಥಾನದ್ದು. ಸೊ ಅದಕ್ಕೆ ಇದನ್ನ ಎಲ್ಲರೂ ಮಿನಿ ಕೇದಾರ್ನಾಥ್ ಮಿನಿ ಕೇದಾರ್ನಾಥ್ ಅಂತಾರೆ ಗಾಯ್ಸ್. ಓಕೆ, ಇದ್ರ ಬಗ್ಗೆ ಇಷ್ಟೇ, ನನಗೇನು ಬೇರೆ ಗೊತ್ತಿಲ್ಲ, ಅದಕ್ಕೆ ನಾವು ಪೂಜಾರಿ ಅವ್ರನ್ನೇ ಕೇಳಿದೆ. ನೋಡಿ ಯಾವ ಥರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ಗಿಂತ ಇವಾಗ ಭಾಳ ಇಂಪ್ರೂವ್ಮೆಂಟ್ ಆಗಿದೆ ಗಾಯ್ಸ್ ಇದೆಲ್ಲ. ಸೊ ಇದು ಸ್ನೋ ಬಿದ್ದರೆ ಹೆಂಗಾಗುತ್ತೆ ಅಂತ ಒಂದು ಎಡಿಟಿಂಗ್ ಆಗ್ತದೆ ನೋಡಿ ಗೈಸ್, ಯಾವ ಥರ ಇರುತ್ತೆ ಅಂತ. ಸೊ ಹಿಂದ್ಗಡೆ ಬೆಟ್ಟ, ದೇವಸ್ಥಾನ ಎಲ್ಲ ಸ್ನೋ ಬಿದ್ದರೆ ಯಾವ ಥರ ಕಾಣುತ್ತೆ ಅಂತ ಅದರದ್ದೆಲ್ಲ ಒಂದು ವಿಡಿಯೋ ಹಾಕ್ತೀನಿ. ಹಂಗೆ ಒಂದು ಶಾರ್ಟ್ಸ್ ನೋಡ್ಕೊಂಬರ್ರಿ ಫಸ್ಟ್.
ಸೊ ಗೈಸ್, ಎಲ್ಲ ನೀಟಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ ನೋಡಿ. ಚೇರ್ ಹಾಕಿದ್ದಾರೆ ಎಲ್ಲ ಕಡೆಗೂ. ಸೊ ಎಲ್ಲ ಸಿಸ್ಟಮೆಟಿಕ್ ಆಗಿ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ, ಇದು ಹಳೇ ಕಾಲದ ಬಾವಿ ಇದು. ಹಳೇ ಕಾಲದ ನೋಡಿ ಗೈಸ್ ಇದು. ಇದೆಲ್ಲ ಇವಾಗ ಇವಾಗ ಕಟ್ಟಿದ್ದಾರೆ, ಬಟ್ ಬಾವಿ ಮಾತ್ರ ಹಳೇ ಕಾಲದ್ದು. ಸೊ ನೋಡಿ, ಇಲ್ಲೇ ಹುಲಿ ಕೆರೆ ಇದೆ. ಸೊ ನೋಡಿ, ಇದು ಕೆರೆ ಇದು ಎಷ್ಟು ದೊಡ್ಡದಿದೆ ಅಂದ್ರೆ ಬೋಟಿಂಗ್ ಗೀಟಿಂಗ್ ಎಲ್ಲ ಇದೆ. ಮೋಸ್ಟ್ಲಿ ಮೀನ ಹಿಡಕ್ ಮಾಡಿರ್ಬೋದು ಗಾಯ್ಸ್ ಇವನ್ನೆಲ್ಲ. ಫಿಶ್ ಹಿಡ್ಕೊಳಕ ಬೋಟಿಂಗ್ ಎಲ್ಲ ಇಟ್ಟಿದ್ದಾರೆ, ಬಟ್ ಇಲ್ಲಿ ಬೋಟಿಂಗ್ ರೈಡ್ ಏನಿಲ್ಲ. ಸೊ ಅಲ್ಲಿಂದ ಹಿಡಿದು ಸ್ಟಾರ್ಟ್ ಆಗಿ ಪೂರ ಅಲ್ಲಿ ತನಕ ಇದೆ ಎಲ್ಲ. ಬೆಟ್ಟ ಮೇಲಿಂದ ನೀರು ಬಿದ್ದು ಬಿದ್ದು ಎಲ್ಲ ಸ್ಟಾಕ್ ಆಗಿ ಇಲ್ಲಿ ಬರ್ತಾವ ನೋಡಿ ಗಾಯ್ಸ್. ಸೊ ಓಕೆ ಗಾಯ್ಸ್, ಈ ದೇವಸ್ಥಾನದ ಇಷ್ಟೇ, ಏನು ಇಲ್ಲ ಮತ್ತೆ ಇದರದ್ದು ಹೇಳ್ಬೇಕಂದ್ರೆ. ಸೊ ಇನ್ನು ಡೆವಲಪ್ಮೆಂಟ್ ಆಗಬೇಕು. ಸೊ ಬೆಳಗ್ಗೆ ದೇವಸ್ಥಾನಕ್ಕೆ ಬಂದಿದ್ನಲ್ಲ, ಹಂಗೆ ಒಂದ್ಸಲ ವಿಡಿಯೋ ಮಾಡ್ಬಿಡಮಿರು ಇದು ಒಂದು ಅಂತಂದು ಮಾಡಿದ್ದೆ ಗಾಯ್ಸ್. ಓಕೆ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಟಾಟಾ, ಬಾಯ್ ಬಾಯ್.